ಗ್ರಾಹಕ ದಕ್ಷತಾ ಕಲ್ಯಾಣ್ ಫೌಂಡೇಶನ್ ಗ್ರಾಹಕರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಸಾಮಾಜಿಕ ಕಲ್ಯಾಣವನ್ನು ಉತ್ತೇಜಿಸಲು ಬದ್ಧವಾಗಿರುವ ಸಮರ್ಪಿತ ಸಂಸ್ಥೆಯಾಗಿದ್ದು, ಸುಧಾರಿತ ಕ್ಯೂಆರ್ ಕೋಡ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಎಲ್ಪಿಜಿ ಸಿಲಿಂಡರ್ಗಳ ನಿರ್ವಹಣೆಯನ್ನು ಹೆಚ್ಚಿಸಲು ಸರ್ಕಾರದ ಇತ್ತೀಚಿನ ಉಪಕ್ರಮಗಳನ್ನು ಬಲವಾಗಿ ಬೆಂಬಲಿಸುತ್ತದೆ. ಎಲ್ಪಿಜಿ ವಿತರಣೆಯ ದಕ್ಷತೆ ಮತ್ತು ಪಾರದರ್ಶಕತೆಯನ್ನು ಸುಧಾರಿಸುವ ಪ್ರಯತ್ನದಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ದೆಹಲಿಯ ಮದನ್ಪುರ ಖಾದರ್ ಬಾಟ್ಲಿಂಗ್ ಪ್ಲಾಂಟ್ನಲ್ಲಿ ಪ್ರಾಯೋಗಿಕ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯು ನಿಖರವಾದ ಟ್ರ್ಯಾಕಿಂಗ್ ಮತ್ತು ದಾಸ್ತಾನು ನಿರ್ವಹಣೆಯನ್ನು ಸಕ್ರಿಯಗೊಳಿಸಲು ಕ್ಯೂಆರ್ ಕೋಡ್ಗಳೊಂದಿಗೆ ಎಲ್ಪಿಜಿ ಸಿಲಿಂಡರ್ಗಳನ್ನು ಟ್ಯಾಗ್ ಮಾಡುವುದನ್ನು ಒಳಗೊಂಡಿರುತ್ತದೆ. ಡಿಸೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ಮೂರರಂತೆ ಐಒಸಿಎಲ್ ದೆಹಲಿ ಮಾರುಕಟ್ಟೆಯಲ್ಲಿ ಇಬ್ಬರು ವಿತರಕರಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ಕ್ಯೂಆರ್ ಟ್ಯಾಗ್ ಮಾಡಲಾದ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಿಲಿಂಡರ್ಗಳನ್ನು ಯಶಸ್ವಿಯಾಗಿ ರವಾನಿಸಿದೆ. ಈ ವ್ಯವಸ್ಥೆಯು ಭೂತ ಖಾತೆಗಳು, ನಕಲಿ ಖಾತೆಗಳು ಮತ್ತು ನಿಷ್ಕ್ರಿಯ ಖಾತೆಗಳನ್ನು ತೊಡೆದುಹಾಕಲು ಸಹಾಯ ಮಾಡಿದೆ. ವಾಣಿಜ್ಯ ಉದ್ದೇಶಗಳಿಗಾಗಿ ಸಬ್ಸಿಡಿ ಸಹಿತ ಎಲ್ಪಿಜಿ ದುರ್ಬಳಕೆಯನ್ನು ಗಣನೀಯವಾಗಿ ತಡೆಯುತ್ತದೆ. ಇದರ ಪರಿಣಾಮವಾಗಿ ಕಳೆದುಹೋದ ಅಥವಾ ನಕಲಿ ಸಂಪರ್ಕಗಳಿಂದಾಗಿ ಎಂಟು ಕೋಟಿಗೂ ಹೆಚ್ಚು ದೇಶೀಯ ಎಲ್ಪಿಜಿ ಸಂಪರ್ಕಗಳನ್ನು ನಿರ್ಬಂಧಿಸಲಾಗಿದೆ ಮತ್ತು ಒಂದು ಪಾಯಿಂಟ್ ಒಂದು ಕೋಟಿಗೂ ಹೆಚ್ಚು ಗ್ರಾಹಕರು ಗಿವ್ it up ಅಭಿಯಾನದ ಅಡಿಯಲ್ಲಿ ತಮ್ಮ ಸಬ್ಸಿಡಿಗಳನ್ನು ಸ್ವಯಂ ಪ್ರೇರಣೆಯಿಂದ ಮನ್ನಾ ಮಾಡಿದ್ದಾರೆ.
ಚೇತನ್ ಕುಮಾರ್ ಅಂತ, ನಾನು ಕರ್ನಾಟಕ ವಿಭಾಗದ ಮುಖ್ಯಸ್ಥನಾಗಿದ್ದೀನಿ. ಇವರು ಅರುಣ್ ಕುಮಾರ್ ಅಂತ ನಮ್ಮ ಆ, ದ- ದಕ್ಷಿಣ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ. ಪ್ಲಸ್ ಇವಾಗ ಉದ್ದೇಶ ಏನು ಅಂತಂದರೆ, ಜನಜಾಗುಲ ಜ- ಜನಜಾಗೃತಿ ಅಭಿಯಾನದಲ್ಲಿ ನಮ್ಮದು ಇದು ಇಪ್ಪತ್ತನೇ ಪ್ರೆಸ್ ಮೀಟ್ ಮಾಡಿದ್ದೀವಿ ಸರ್. ಪ್ಲಸ್ ಏನು ಅಂತಂದರೆ, ಇಪ್ಪತ್ತು ಕಡೆನೂ ನಾವು ಆಲ್ಮೋಸ್ಟ್ ಆಲ್ ಕೆಲಸ ಮಾಡಿ, ರೈಡ್ ಮಾಡಿಸಿ, ರಿಸಲ್ಟು ತಂದಿದ್ದೀವಿ. ಪ್ಲಸ್ ಇದರಲ್ಲಿ ಮುಖ್ಯ ಉದ್ದೇಶ ಏನಕ್ಕೆ ಅಂದರೆ, ಸಿಲಿಂಡರ್ನ ಬಾರ್ ಕೋಡಿಂಗ್ ಮಾಡಲೇಬೇಕು ಅಂತ ಏನಕ್ಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಬಾರ್ ಕೋಡಿಂಗ್ ಅನ್ನೋದು ನಾವು ಮಾಡಿದ್ವಿ ಅಂತಂದರೆ, ಡೊಮೆಸ್ಟಿಕ್ ಸಿಲಿಂಡರ್ನ ಡೊಮೆಸ್ಟಿಕ್ ಆಗಿ ಯೂಸ್ ಮಾಡ್ತಾರೆ, ಕಮರ್ಷಿಯಲ್ ಸಿಲಿಂಡರ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾರೆ. ಇಲ್ಲಿ ಎಲ್ಲ ರೀತಿಯಲ್ಲೂ ಬಂದ್ಬಿಟ್ಟು ಡೊಮೆಸ್ಟಿಕ್ ಸಿಲಿಂಡರ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಇಲ್ಲಿಗಲ್ ಫಿಲ್ಲಿಂಗ್ ಆಗ್ಬೋದು. ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿದ್ವಿ ಅಂತಂದರೆ, ಗೌರ್ಮೆಂಟ್ ನಮ್ಮ ಸ್ಕೂಲ್ ಪ್ರತಿಯೊಂದು ಚಿಕ್ಕ ಮಕ್ಕಳಿಂದನೇ ಹೇಳ್ತೀನಿ ನೋಡಿ, ಸ್ಕೂಲು ನಮ್ಮ ಏನಿದೆ, ಪ್ರೈವೇಟ್ ಸ್ಕೂಲ್ ಇದೆ, ಪ್ರೈವೇಟ್ ವ್ಯಾನ್ ಓಮಿನಿ ಡ್ರೈವರ್ಸ್ ಇದ್ದಾರೆ. ಅವರು ಮನೆ ಸಿಲಿಂಡರ್ನೇ ಪಲ್ಟಿ ಮಾಡಿ ಯೂಸ್ ಮಾಡ್ಕೊತಾರೆ. ಅದೆಲ್ಲ ಕಡೆ ಅದೆಲ್ಲ ಕಮ್ಮಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೇ ನಾವು ಬಾರ್ ಕೋಡಿಂಗ್ ಆಗಬೇಕು ಅಂತಲೇ ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಆಗ್ಬೋದು, ಕರ್ನಾಟಕದಲ್ಲಿ ಆಗ್ಬೋದು, ಎಲ್ಲ ಕಡೆನೂ ಈ ಸ್ಕೂಲ್ಗಾಗ್ಬೋದು, ಕಮರ್ಷಿಯಲ್ ಯೂಸಸ್ ಆಗ್ಬೋದು, ನಮ್ಮ ಆ, ನಾನಾ ರೀತಿಗಳಲ್ಲಿ ಡೊಮೆಸ್ಟಿಕ್ ಸಿಲಿಂಡರ್ನ ಯೂಸ್ ಮಾಡ್ತಿದ್ದಾರೆ ಅವರು. ಅದು ಕಮ್ಮಿ ಆಗಬೇಕು ಅಂದರೆ ಬಾರ್ ಕೋಡಿಂಗ್ ಬರಲೇಬೇಕು ಸರ್. ಸರ್, ನಮ್ಮ ಕಡೆಯಿಂದ ಸರ್ಕಾರಕ್ಕೆ ನಾನಾ ರೀತಿಯಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ರಿಕ್ವೆಸ್ಟ್ ಲೆಟರ್ ಕೊಟ್ಟಿರ್ತೀವಿ. ಒಂದು Ministry Food and Civil Supply Ministry ಯಾರಿದ್ದಾರೆ, ಅವ್ರ ಹತ್ರ ಒಂದ್ಸರಿ ಮಾತಾಡಿ, ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಇದ್ರ ಬಗ್ಗೆ ಒಂದು ಆಂದೋಲನ ಇನ್ನೊಂದ್ಸರಿ ಮಾಡ್ಕೊಡ್ತೀವಿ ಸರ್.
ನನ್ನ ಹೆಸರು ಅರುಣ್ ಅಂತ. ನಾನು ಉತ್ತರ ಕರ್ನಾಟಕದ ಮುಖ್ಯಸ್ಥ. ನಮ್ಮ ಉದ್ದೇಶ ಏನಂದರೆ ಸರ್, ಇವಾಗ ಬಾರ್ಕೋಡಿಂಗ್ ಅಂತ ಮಾಡಬೇಕಂತ ಸಿಲಿಂಡ್ರಲ್ಲಿ ಉದ್ದೇಶ. ಯಾಕಂದರೆ ಇವಾಗ ಕರ್ನಾಟಕದ ಹಲವು ಕಡೆ, ರಾಯಚೂರಾಗಲಿ, ದೊಡ್ಡ ದೊಡ್ಡ ಅಂದರೆ ರಾಯಚೂರಾಗಲಿ, ಕೆ ಜಿ ಎಫ್ ಆಗಲಿ, ಮೈಸೂರಾಗಲಿ, ಅಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಜಿಲ್ಲೆಯಲ್ಲೂ ಇದು ಇಲ್ಲಿಗಲ್ ಫಿಲ್ಲಿಂಗ್ ನಡೀತಾ ಇದೆ. ಸೊ ಅಲ್ಲಿ ಇಲ್ಲಿಗಲ್ ಫಿಲ್ಲಿಂಗ್ ಬ್ಲಾಸ್ಟು ಮತ್ತು ಗ್ಯಾಸ್ ಲೀಕ್ ಆಗಬಾರ್ದಂತ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಪ್ರತಿಯೊಂದು ಸಿಲಿಂಡ್ರ್ ಮೇಲೆ ಬಾರ್ಕೋಡಿಂಗ್ ಬರ್ಬೇಕಂತ ನಮ್ಮ ಉದ್ದೇಶ ಇದೆ.